ಇಂದಿನಿಂದ ಐಪಿಎಲ್ ಸೀಸನ್ 18 ಪ್ರಾರಂಭ. ರೋಚಕ ಹಣಾಹಣಿಗಾಗಿ ಸಿದ್ಧವಾಗಿವೆ ಬಲಿಷ್ಠ ತಂಡಗಳು. ಮೊದಲ ಪಂದ್ಯದಲ್ಲಿ ಕೆ.ಕೆ.ಆರ್ V/S ಆರ್.ಸಿ.ಬಿ ಕಾಳಗ. ಜಾಗತಿಕ ಕ್ರಿಕೆಟ್ನ ಅತ್ಯಂತ ಶ್ರೀಮಂತ ಹಾಗೂ ಅತ್ಯಧಿಕ ಮಂದಿ ವೀಕ್ಷಿಸುವ ಟಿ20 ಲೀಗ್ ಐಪಿಎಲ್ಗೆ ಈಗ 18ರ ನಂಟು. ಈಗಾಗಲೇ ಐಪಿಎಲ್ ಸೀಸನ್ 18 ತನ್ನ ಹವಾ ಎಬ್ಬಿಸಿದ್ದು ಇಂದಿನಿಂದ ತೀವ್ರಗೊಳ್ಳಲಿದೆ. 2025ರ ಆವೃತ್ತಿಗೆ ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ನಲ್ಲಿ ಚಾಲನೆ ಲಭಿಸಲಿದೆ. ಹಾಲಿ ಚಾಂಪಿಯನ್ ಕೋಲ್ಕತಾ ನೈಟ್ ರೈಡರ್ ಮತ್ತು ಇನ್ನೂ ಕಪ್ ಗೆಲ್ಲದ ರಾಯಲ್ ಚಾಲೆಂಜರ್ಸ್ bengaluru ತಂಡಗಳು ಆರಂಭಿಕ ಪಂದ್ಯಗಳಲ್ಲಿ ಮುಖಾಮುಖಿಯಾಗಲಿವೆ. ಎಂದಿನಂತೆ ಇದು 2 ತಿಂಗಳ ಸುದೀರ್ಘ ಕ್ರಿಕೆಟ್ ಜಾತ್ರೆ. ಈ ಬಾರಿ 65 ದಿನಗಳ ಕಾಲ ಸಾಗಲಿದೆ. ದೇಶದ 13 ತಾಣಗಳಲ್ಲಿ ಒಟ್ಟು 74 ಪಂದ್ಯಗಳನ್ನು ಆಡಲಾಗುವುದು. ಇದರಲ್ಲಿ 12 ಡಬಲ್ ಹೆಡರ್ ಪಂದ್ಯಗಳಿವೆ. ಮುಂದಿನೆರಡು ಋತುವಿನಲ್ಲಿ ಪಂದ್ಯಗಳ ಸಂಖ್ಯೆ 84ಕ್ಕೆ ಏರಲಿದೆ.